ಕುಲ ಕುಲವೆಂದು ಹೊರಿದಾಡದಿರಿ ಎಂಬ ತತ್ವ ಸಂದೇಶವನ್ನು ಬಿತ್ತಿದ ನಾಡಿನ ಅದಂಡ ಮಹಾನ ಸಂತ ತತ್ವಜ್ಞಾನಿ ಕವಿ ಸಂಗೀತಗಾರ ಹೀಗೆ ಎಲ್ಲ ತರಹದಲ್ಲೂ ಗುರುತಿಸಿಕೊಂಡಿರುವ ಕನಕದಾಸ ದಾಸ ಸಾಹಿತ್ಯದ ವೈಚಾರಿಕ ಪ್ರಭು ಇಂದು ಎಲ್ಲೆಡೆ ಹರಡಿದ್ದು ಅವರ ತತ್ವ ದರ್ಶಗಳು ಇಂದಿಗೂ ಪ್ರಸ್ತುತ ಅವರ ಆದರ್ಶ ನಮಗೆಲ್ಲರೂ ಸ್ಫೂರ್ತಿದಾಯಕ ಉತ್ತಮ ಸಮಾಜ ನಿರ್ಮಾಣಕ್ಕೆ ಅವರ ಕೊಡುಗೆ ಅನನ್ಯ ಅವರ ಚಿಂತನೆಗಳನ್ನು ನಾವು ಅಳವಡಿಸಿಕೊಳ್ಳೋಣ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೆಯುತ್ತೇವೆ ಎಂಬ ನಿಟ್ಟಿನಲ್ಲಿ ಪ್ರತಿಜ್ಞೆ ಮಾಡೋಣ ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆ ನೀಡಿದ ಶ್ರೀ ದಾಸ ಶ್ರೇಷ್ಠ ದಾಸರ ಜಯಂತಿಯ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯಗಳು ಶುಭಾಶಯ ಕೋರುವವರು ಶ್ರೀ ಶಂಕರರಾವ್ ವಿಠೋಬ ಹೆಗಡೆ ಸಚಿನ್ ಶಂಕರ ರಾವ್ ಹೆಗಡೆ ಹಿರಿಯ ಹಾಲು ಮತ ಸಮಾಜದ ಮುಖಂಡರು ಸಂಕೇಶ್ವರ್ ಉಪಾಧ್ಯಕ್ಷರು ಕರ್ನಾಟಕ ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾ ರಾಜ್ಯ ಕನ್ನಡ ವಾಹಿನಿಯಲ್ಲಿ ನಮ್ಮ ನಡೆ ರಾಜ್ಯದ ಕನ್ನಡ ಬೆಲ್ ಐಕಾನ್ ವತ್ತಿ ಸಬ್ಸ್ಕ್ರೈಬ್ ಆಗಿ ನಾನು ರಾಮಗೌ ಪಾಟೀಲ್